ನಮಸ್ಕಾರ ಸ್ನೇಹಿತರೆ, ಕಲ್ಪವೃಕ್ಷ ರಾಯರ channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಲತಾ ವಸಂತ್. ಸ್ನೇಹಿತರೆ, ಇವತ್ತು ಗುರುವಾರ ನೋಡ್ತಿರ್ಬೋದು ರಾಯರ ಒಂದು ಈ ರೀತಿಯಾಗಿ ನಾನು ಪೂಜೆನ ಮಾಡಿದ್ದೀನಿ. ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ. ಹಾಗೆ ರಾಯರು ಕೂಡ ಅಲಂಕಾರ ಪ್ರಿಯರು. ರಾಯರಿಗೆ ಎಷ್ಟು ಹೂ ಮಡಿಸಿ ಅಲಂಕಾರ ಮಾಡಿದ್ರೂ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಹಾಗೆ ಶ್ರೀನಿವಾಸ ದೇವರು ಕೂಡ ಅಲಂಕಾರ ಪ್ರಿಯರು. ಅವರಿಗೂ ಕೂಡ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರೂ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಸ್ನೇಹಿತರೆ, ನಾನಿವತ್ತು ಒಂದು ವಿಷಯದ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ ತುಳಸಿ ಬಗ್ಗೆ. ಯಾರೆಲ್ಲ ತುಳಸಿನ ದೇವರಿಗೆ ಮಡಿಸ್ತಾ ಇದ್ದೀರಾ ಅವರು ಖಂಡಿತನೂ ನೋಡಿ ಮಡಿಸ್ಬೇಕು. ಯಾಕಂತಂದರೆ ಮಾರ್ಕೆಟಲ್ಲಿ ಸಿಗೋ ತುಳಸಿನ ತಂದು ಮಡಿಸೋರು ಕೂಡ ಇದ್ದೀವಿ, ಹಾಗೆ ಮನೆ ಹತ್ರ ಇರೋ ತುಳಸಿನೂ ಕಿತ್ಕೊಂಡು ಮಡಿಸೋವಂಥವ್ರು ಕೂಡ ಇದ್ದೀವಿ. ತುಳಸಿ ಅಂದರೆ ರಾಯರಿಗೆ, ಹನುಮಾನ್ಗೆ, ಹಾಗೆ ಶ್ರೀನಿವಾಸ ಅಮ್ಮ, ಪದ್ಮಾವತಿ ಅಮ್ಮನವ್ರಿಗೆಲ್ರಿಗೂ ಕೂಡ ತುಂಬಾ ಇಷ್ಟವಾದಂತಹ ಒಂದು ತುಳಸಿ. ಏನಪ್ಪ ಅಂತಂದರೆ ನಾವು ಮನೆ ಹತ್ರ ಹಾಕ್ಕೊಂಡು ತುಳಸಿನ ಕಟ್ಟಿ ಮಡಿಸ್ತೀವಿ, ತುಂಬ ಖುಷಿ ಅನಿಸುತ್ತೆ. ಅಯ್ಯೋ, ರಾಯರಿಗೆ ತುಳಸಿ ಹಾರ ಹಾಕ್ಬಿಟ್ರೆ ಚೆನ್ನಾಗಿ ಕಾಣಿಸ್ತಾರೆ, ಒಂದೇ ಒಂದು ದಳ ತುಳಸಿನ ಶ್ರೀನಿವಾಸಂಗೆ ಕೃಷ್ಣಂಗೆ ಇಟ್ಟರೆ ತುಂಬ ಇಷ್ಟ ಅಂತ ಅನ್ಕೋತೀವಿ. ಆದರೆ ಮಾರ್ಕೆಟಲ್ಲಿ ಎಲ್ಲೆಲ್ಲಿ ತಂದಿರ್ತಾರೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಕೆಲವೊಂದು ಎಲ್ಲರ ಬಗ್ಗೆನೂ ಹೇಳೋಕ್ಕಾಗಲ್ಲ. ಎಲ್ಲ ಕೆಲವರು ಒಳ್ಳೆ ಜಾಗದಲ್ಲಿ ಕಿತ್ಕೊಂಬಂದಿರ್ತಾರೆ, ಕೆಲವರು ಸಿಕ್ಕ ಸಿಕ್ಕ ಕಡೆ ಕಿತ್ಕೊಂಬಂದಿರ್ತಾರೆ. ನಾನು ನಮ್ಮ ಲೇಔಟಲ್ಲಿ ನೋಡಿದ್ದ ಒಂದು ಘಟನೆನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಒಬ್ಬರು ವಯಸ್ಸಾಗಿರ್ತಕ್ಕಂಥವ್ರು ಇದ್ದಾರೆ. ಅವರು ನಮ್ಮ ಲೇಔಟವರಲ್ಲ, ಬೇರೆ ಕಡೆಯಿಂದ ತುಳಸಿನೆಲ್ಲ ಕಲೆಕ್ಟ್ ಮಾಡ್ತಾರೆ. ಅದು ಮೋರಿಲಿ ಬಿದ್ದಿರೋ ತುಳಸಿ, ಮೋರಿನಲ್ಲಿ ಬಿದ್ದು ಹುಟ್ಟಿರ್ತಕ್ಕಂಥ ತುಳಸಿನೆಲ್ಲ ಅವರು ಕಟ್ ಮಾಡ್ತಾರೆ. ಹಾಗೆ ಎಲ್ಲೆಲ್ಲಿ ಯಾವ್ಯಾವ ಬೆಳೆದೇ ಇರೋ ಜಾಗದಲ್ಲೆಲ್ಲ ಬೆಳೆದಿರುತ್ತಲ್ಲ ಅಲ್ಲೆಲ್ಲ ಕಟ್ ಮಾಡ್ಕೊಂಡು ಬಂದು ಅದನ್ನು ಮಾರಲಿಕ್ಕೆ ತೊಗೊಂಡೋಗ್ತಾರೆ ಸಿಟಿಗೆ. ನಾನೇ ನೋಡಿದಂಥದ್ದು. ಯಾಕಂದರೆ ನಮ್ಮ ಮನೆ ಹತ್ರ ಬಸ್ ಹತ್ತಕ್ಕೆ ಬರ್ತಾರಲ್ಲ, ಆವಾಗ ನಾನು ನೋಡಿದ್ದು. ಇಲ್ಲಿ ನೀರಿದೆ, ಅಲ್ಲಿ ತೊಳಿತಾ ಇರ್ತಾರೆ. ಅದನ್ನು ಅವರು ಕೀಳೋದು ನೋಡಿಬಿಟ್ಟು ನನಗೇ ಒಂಥರ ಶಾಕ್ ಆಗೋಯ್ತು. ಇದೇನಪ್ಪ ತುಳಸಿನ ಈ ರೀತಿಯೂ ಯೂಸ್ ಮಾಡ್ತಾರಾ, ಈ ರೀತಿಯೂ ತೊಗೊಂಡೋಗ್ತಾರಾ ಅಂತ ಹೇಳ್ಬಿಟ್ಟು. ಇದು ನಮ್ಮ ಮನೆ ಮುಂದೆ ಬೆಳೆಸಿರ್ತಕ್ಕಂಥ ತುಳಸಿ ಗಿಡದಲ್ಲಿ ಕಿತ್ತಿರ್ತಕ್ಕಂಥ ತುಳಸಿ ಸ್ನೇಹಿತರೆ. ನಾನು ಕೂಡ ಪುಟ್ಟದಾಗಿ ಒಂದು ಹಾರನ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು. ಅವರು ಅದನ್ನು ಯಾವ ಥರ ಮಾಡ್ತಾರೆ ಅಂದರೆ, ಆ ಗಿಡನ ಕಾಲಲ್ಲಿ ತುಳ್ಕೊಂಡು ಅವರು ಒಂದು ಕುಡ್ಲಲ್ಲಿ ಕುಯ್ತಾಯಿದ್ರು. ನೋಡಿ ಶಾಕ್ ಆಗೋಯ್ತು. ಲೈಫಲ್ಲಿ ಯಾವತ್ತೂ ತುಳಸಿನ ಮಾರ್ಕೆಟಿಂದ ತಂದು ಮಡಿಸ್ಬಾರ್ದು ಅನ್ನೋ ಒಂದು ಮಟ್ಟಕ್ಕೆ ಬಂದ್ಬಿಟ್ಟೆ ನನಗೊಂದು. ನಾವು ಯಾವತ್ತೂ ತುಳಸಿನ ಮಾರ್ಕೆಟಲ್ಲಿ ತಂದಿಲ್ಲ ಸ್ನೇಹಿತರೆ. ನಮ್ಮ ಮನೆ ಹತ್ರ ಬೆಳೀತಕ್ಕಂಥ ಒಂದು ದಳ ಸಿಕ್ಕರೂ ನಾನು ಮಡಿಸ್ತೀನಿ. ಯಾಕಂದರೆ ತುಳಸಿನ ಗುರುವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಈ 3 ದಿನ ತುಂಬಾ ಇಷ್ಟ. ಯಾಕಂತಂದರೆ ಶ್ರೀನಿವಾಸಂಗೆ, ಹನುಮಾನ್ಗೆ, ರಾಯರಿಗೆ ತುಂಬ ಇಷ್ಟ ಅಂತ ನಾವು ಮಾರ್ಕೆಟಿಂದ ತೊಗೊಂಬರ್ತೀವಿ. ಆದರೆ ನಿಜಕ್ಕೂ ನಾನು ಕಣ್ಣಾರೆ ನೋಡಿದೆ ಸ್ನೇಹಿತರೆ. ಸುಮಾರು ಸತಿ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ತುಳಸಿನ ಎಲ್ಲೆಲ್ಲಿಂದ ತೊಗೊಂಬರ್ತಾರೆ ಗೊತ್ತಾ, ಏನಿದ್ರು ಮನೆ ಹತ್ರ ಬೆಳೆಸಿ ಅದು ಫ್ರೆಶ್ ಆಗಿರೋದನ್ನು ಕಿತ್ತು ಮಡಿಸ್ಬೇಕು ಅಂತ. ಆದರೆ ನಿಜವಾಗ್ಲೂ ರಿಯಲ್ಲಾಗಿ ನಾನು ದರ್ಶನ ಮಾಡಿದೆ. ನಿಜಕ್ಕೂ ತುಳಸಿನ ಆ ಮಟ್ಟಕ್ಕೆ ತೊಗೊಂಬಂದು ಕಟ್ತಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಎಲ್ಲರೂ ಹಂಗೆ ಮಾಡಲ್ಲ, ಯಾರೋ ಒಬ್ಬರು ಇಬ್ಬರು ಮಾಡ್ಬೋದು ಸ್ನೇಹಿತರೆ ಅಷ್ಟೇ. ಆಮೇಲೆ ಎಲ್ಲರ ಬಗ್ಗೆನೂ ಹೇಳೋದಕ್ಕೆ ನನಗೆ ನಿಜಕ್ಕೂ ಬೇಜಾರು ಅನಿಸುತ್ತೆ. ನೋಡಿದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಖಂಡಿತ ನಿಮ್ಮ ಮನೆ ಹತ್ರ ಒಂದು ದಳ ತುಳಸಿ ಇದ್ರೂ ಕೂಡ ಮಡಿಸಿ, ಮಾರ್ಕೆಟಲ್ಲಿ ತಂದು ತುಳಸಿನ ಚೆನ್ನಾಗಿ ತೊಳೆದು ಮಡಿಸಿ ಅಷ್ಟೇ. ಯಾಕಂತಂದರೆ ನಾನು ನೋಡಿದಂತಹ ಒಂದು ಸತ್ಯ ಘಟನೆನ ಹೇಳ್ತಾ ಇದ್ದೀನಿ. ಅವರು ನಮ್ಮ ಮನೆ ಮುಂದೆ ಅಲ್ಲಿ ಮೂರಿನಲ್ಲಿ ಬೆಳೆದಿರತಕ್ಕಂಥ ತುಳಸಿನ ಅದು ಯಾವ ಥರ ಗೊತ್ತಾ ಸ್ನೇಹಿತರೆ, ನಿಜಕ್ಕೂ ನೋಡಿದ್ರೆ ಶಾಕ್ ಆಗುತ್ತೆ. ಈ ರೀತಿಯೂ ತುಳಸಿನ ನಾವು ಪೂಜೆ ಮಾಡೋ ತುಳಸಿನ ಈ ರೀತಿ ಮಾಡ್ತಾರಲ್ಲ ಅಂತ ಬೇಜಾರಾಗೋಯ್ತು. ಅದಕ್ಕೆ ಒಂದು ಸಪ್ರೇಟು ಪಾಟನ್ನು ಇಟ್ಟು ಅದರಲ್ಲಿ ಒಂದು ತುಳಸಿನ ಬೆಳೆಸಿ ಮಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ದೇವ್ರಿಗೆ ಮಡಿಸಿರೋದ್ರಿಂದ ಅವರು ಕಾಲಲ್ಲೆಲ್ಲ ತುಳಿದಿರ್ತಾರೆ. ಅದರಿಂದ ಹೇಳ್ಬೇಕು ಅಂತ ಅನ್ನಿಸ್ತು ಸ್ನೇಹಿತರೆ, ಹೇಳಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಹಾಗೆ ಕಮೆಂಟ್ಸಲ್ಲಿ ನಿಮ್ಮ ಒಂದು ಅನಿಸಿಕೆಗಳನ್ನ ಹೇಳ್ಕೊಳ್ಳಿ. ಹಾಗೆ ಕೆಲವೊಂದು ಕಮೆಂಟ್ಸ್ಗಳಿಗೆ ನಾನು ರಿಪ್ಲೈ ಕೊಡಲಿಕ್ಕೆ ಆಗ್ತಾಯಿಲ್ಲ. ಯಾಕಂತಂದರೆ ನನ್ನ ಒಂದು ಚಾನಲ್ಲು ಈಗ ತಾನೇ ರೀಫ್ರೆಶ್ ಆಗಿರ್ತಾ ಇರೋದ್ರಿಂದ ನನಗೆ ರಿಪ್ಲೈ ಕೊಡೋಕ್ಕಾಗ್ತಾಯಿಲ್ಲ. ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನನ್ನ ಒಂದು ವಿಡಿಯೋಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.